ನವರಾತ್ರಿಗೆ ಮಹಿಳೆಯರಿಗೆ ಭರ್ಜರಿ ಗಿಫ್ಟ್, ಇಪ್ಪತ್ತೈದು ಲಕ್ಷ ಉಚಿತ LPG ಗ್ಯಾಸ್ ಸಂಪರ್ಕ. ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಕೇಂದ್ರವು ಮಹಿಳೆಯರಿಗೆ ಒಂದು ಪ್ರಮುಖ ಉಡುಗೊರೆಯನ್ನ ಘೋಷಣೆ ಮಾಡಿದೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಇಪ್ಪತ್ತೈದು ಲಕ್ಷ ಹೆಚ್ಚುವರಿ ಉಚಿತ LPG ಸಂಪರ್ಕವನ್ನ ಅನುಮೋದಿಸಲಾಗಿದೆ. ಈ ನಿರ್ಧಾರದೊಂದಿಗೆ ದೇಶದಾದ್ಯಂತ ಉಜ್ವಲ ಯೋಜನೆಯ ಫಲಾನುಭವಿಗಳ ಸಂಖ್ಯೆ ನೂರ ಐದು ಪಾಯಿಂಟ್ ಎಂಟು ಮಿಲಿಯನ್ ತಲುಪಿದೆ. ಈ ಯೋಜನೆ ಅಡಿಯಲ್ಲಿ ಎರಡು ಪಾಯಿಂಟ್ ಐದು ಮಿಲಿಯನ್ ಠೇವಣಿ ಮುಕ್ತ ಸಂಪರ್ಕಗಳಿಗೆ ಒಟ್ಟು ಆರುನೂರ ಎಪ್ಪತ್ತಾರು ಕೋಟಿ ರೂಪಾಯಿ ಸರ್ಕಾರ ಅನುಮೋದಿಸಿದೆ. ಇದರಲ್ಲಿ ಪ್ರತಿ ಸಂಪರ್ಕಕ್ಕೆ ಎರಡು ಸಾವಿರದ ಐವತ್ತು ರೂಪಾಯಿಗಳಿಗೆ ಐನೂರ ಹನ್ನೆರಡು ಕೋಟಿಗಳಷ್ಟು, ಸಬ್ಸಿಡಿಗೆ ನೂರ ಅರವತ್ತು ಕೋಟಿಗಳಷ್ಟು ನಿಗದಿಪಡಿಸಲಾಗಿದೆ. ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಗ್ಯಾಸ್ ಸಿಲಿಂಡರ್ಗೆ ಮುನ್ನೂರು ರೂಪಾಯಿಗಳ ಸಬ್ಸಿಡಿ ಒಂದು ವರ್ಷದಲ್ಲಿ ಗರಿಷ್ಠ ಒಂಬತ್ತು ಸಿಲಿಂಡರ್ವರೆಗೆ ಅನ್ವಯಿಸುತ್ತೆ. ಈ ಯೋಜನೆಗಳ ಅಡಿಯಲ್ಲಿ ಸರ್ಕಾರ ಮತ್ತು ತೈಲ ಮಾರುಕಟ್ಟೆ ಕಂಪನಿಗಳು ಗ್ಯಾಸ್ ಸಿಲಿಂಡರ್ ಒತ್ತಡ ನಿಯಂತ್ರಕ, ಸುರಕ್ಷತಾ ಮೆದುಗೊಳವೆ ಹಾಗೆ ಗ್ರಾಹಕ ಕಾರ್ಡ್ ಅನುಸ್ಥಾಪನಾ ಶುಲ್ಕಗಳ ವೆಚ್ಚವನ್ನ ಭರಿಸುತ್ತೆ. ಅರ್ಹ ಮಹಿಳೆಯರು ಸರಳ ಕೆವೈಸಿ ಫಾರ್ಮ್ ಅನ್ನ ಸಲ್ಲಿಸಬೇಕು. ವಂಚಿತ ಘೋಷಣೆ ಆನ್ಲೈನ್ನಲ್ಲಿ ಅಥವಾ ಹತ್ತಿರದ ಯಾವುದೇ ಸರ್ಕಾರಿ LPG ಏಜೆನ್ಸಿಯಲ್ಲಿ ಅರ್ಜಿ ಪರಿಶೀಲನೆಯ ನಂತರ ಸಂಪರ್ಕಗಳನ್ನು ನೀಡಲಾಗುತ್ತೆ. ಬಾಕಿ ಇರುವಂತಹ ಅರ್ಜಿದಾರರು ಪರಿಷ್ಕೃತ ಇ ಕೆವೈಸಿ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬೇಕಾಗತ್ತೆ. ಇನ್ನು ಈ ಯೋಜನೆಯ ಇತಿಹಾಸವನ್ನ ನೋಡುವುದಾದರೆ, ಈ ಯೋಜನೆಯನ್ನ ಮೇ ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭಿಸಲಾಯಿತು. ಮೊದಲ ಹಂತದಲ್ಲಿ ಎಂಬತ್ತು ಮಿಲಿಯನ್ ಸಂಪರ್ಕಗಳ ಗುರಿಯನ್ನ ಸೆಪ್ಟೆಂಬರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪೂರ್ಣಗೊಳಿಸಲಾಯಿತು. ಅದರ ನಂತರ ಉಜ್ವಲ ಎರಡು ಪಾಯಿಂಟ್ ಸೊನ್ನೆಯನ್ನ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾರಂಭಿಸಲಾಯಿತು. ಜನವರಿ ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ಹೆಚ್ಚುವರಿಯಾಗಿ ಹತ್ತು ಮಿಲಿಯನ್ ಸಂಪರ್ಕವನ್ನ ಇದಕ್ಕೆ ನೀಡಲಾಯಿತು. ಉಜ್ವಲ ಯೋಜನೆಯಡಿಯಲ್ಲಿ ಮಹಿಳೆಯರ ಆರೋಗ್ಯ ಮತ್ತು ಕುಟುಂಬಗಳ ಭವಿಷ್ಯವನ್ನ ಸುಧಾರಿಸುವಲ್ಲಿ ಇದು ಮಹತ್ವವಾದಂತಹ ಪಾತ್ರವನ್ನ ವಹಿಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.